ದ್ವಿತೀಯ ಪಿ ಯು ಸಿಯ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕನ್ನಡದ ಪ್ರಶ್ನೆ ಪತ್ರಿಕೆ ಇದು. ಈ ಕನ್ನಡದ ಪ್ರಶ್ನೆ ಪತ್ರಿಕೆಯೊಂದಿಗೆ ನಾವು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ.
ಮೊದಲನೇ ಮೇನು ಆ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು. ಈ ಕೆಳಗೆ ಪ್ರಶ್ನೆಗಳಿಗೆ ನೀಡಿರುವಂಥ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೀತೆಯನ್ನು ರಾವಣ ಎಲ್ಲಿರಿಸಿದ್ದನು ಅಂದರೆ ಅದು ಪ್ರಮದವನದಲ್ಲಿ ಇರಿಸಿರ್ತಾನೆ. ಯಾರ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ ಅಂದರೆ ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ. ಹಾಗೆ ವಲ್ಲಭೆಯ ಬರವೇನು ಮುಖದಲ್ಲಿ ತಳ್ಳನವೇ ತಲೆದೋರುತ್ತಿದೆ.
ತಳುವಿಲ್ಲದುಸಿರುಳೇಕೆ ಬಂದೆ ಲತಾಂಗಿ ಹೇಳೆಂದ. ಹೀಗೆಂದು ದ್ರೌಪದಿಯನ್ನು ಪ್ರಶ್ನಿಸಿದವರು ಯಾರು ಅಂದರೆ ಅದು ಭೀಮ. ಕವಿ ಬೇಂದ್ರೆಯವರ ಪ್ರಕಾರ ಯಾವುದು ಮತ್ತೆ ಚಿಗುರಬಹುದು ಅಂದರೆ ಮತ್ತೆ ಮರ ಚಿಗುರಬಹುದು. ಲಕ್ಷಧಾರಿಗಳ ಚದುರಂಗದ ಆಟ ಯಾವುದು ಅಂತಂದರೆ ಅದು ಜೀವನ, ನಗರದ ಜೀವನ. ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಯಾರು ನೆನಪಾಗುತ್ತಾರೆ ಅಂದರೆ ಅದೃಷ್ಟದ ಒಂದು ಪ್ರಶ್ನೆಯನ್ನು ಬಂದಾಗ ಸೀತಾ ಅವರು ನೆನಪಾಗ್ತಾರೆ. ಇದೆಲ್ಲ ಸಾಕು ಮಾರಯ್ಯ, ಯಾವತ್ತೂ ನಮ್ಮ ಮುಸುರೆ ಪಾತ್ರೆಗಳನ್ನು ನುಂಗದ ಹೊಳೆ ಇವತ್ತು ನನ್ನಪ್ಪ ಮದುವೆಯಲ್ಲಿ ಕೊಟ್ಟ ಬೆಳ್ಳಿ ಲೋಟವನ್ನು ನುಂಗಿತನ ಎಂದು ದಣಿಪತ್ನಿಯು ಚೀರಿದರ ಅರ್ಥವೆಂದರೆ ಚಿನ್ನಮ್ಮನ ಕುಟುಂಬವೇ ಬೆಳ್ಳಿ ಲೋಟವನ್ನು ಅಪಹರಿಸಿದೆ ಎಂಬುದನ್ನು ತಿಳಿಸುವಂಥದ್ದು. ಆನೆಯ ಮಾವುತನ ಹೆಸರೇನು ಅಂತ ಇದೆ. ಆನೆಯ ಮಾವುತನ ಹೆಸರು ವೇಲಾಯುಧ. ಆನೆ ಶಾಸ್ತ್ರದವನು ಏನೆಂದು ಭವಿಷ್ಯ ನುಡಿದಿರ್ತಾನೆ ಅಂದರೆ ಆ ಆನೆಯಿಂದ ಐದು ಜನರು ಪ್ರಾಣವನ್ನು ಕಳ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಭವಿಷ್ಯ ನುಡಿದಿರ್ತಾನೆ. ಅದೇನು ಮಾಡುತ್ತಯ್ಯ ಆನೆ, ಎಲ್ಲೋ ಕಂಬದ ಮೇಲೆ ಸತ್ತಿರೋ ತಿಪ್ಪಣ್ಣನಿಗೂ ಎಲ್ಲೋ ಓಡಾಡ್ಕೊಂಡಿರೋ ಆನೆಗೂ ಕಟ್ಟಿರಲ್ಲಯ್ಯ, ಬಾಯಿಲ್ದೋರು ಈ ಪ್ರಪಂಚದಲ್ಲಿ ಬದುಕೋ ಹಾಗೆ ಇಲ್ವಾ ಏನಯ್ಯ ಹೀಗೆಂದು ನಿರೂಪಕರು ದುರ್ಗಪ್ಪನಿಗೆ ಹೇಳಿದಂತಹ ಮಾತಿನಲ್ಲಿ ವ್ಯಕ್ತವಾಗುವಂತಹ ಭಾವ ಏನು ಅಂತ ಅಂದರೆ ಈ ಒಂದು ಆನೆಯಿಂದ ಆನೆ ಗೌರಿಯ ಬಗೆಗೆ ನಿರೂಪಕರಲ್ಲಿರುವಂತಹ ಸಹಾನುಭೂತಿಯನ್ನು ತೋರಿಸುತ್ತೆ. ಹಾಗೆ ಬಿಟ್ಟ ಸ್ಥಳಗಳನ್ನು ಸ ಆವರಣದಲ್ಲಿ ಕೊಟ್ಟಿರುವಂತಹ ಉತ್ತರಗಳಲ್ಲಿ ಸೂಕ್ತವಾದದನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ, ವಾಲ್ಪರೈ ಬಂದ ಬ್ರಿಟಿಷ್ ಪ್ರಜೆ ಯಾರು ಅಂದರೆ ಅದು ಕಾರ್ವರ್ ಮಾರ್ಷ್ ಅನ್ನುವಂತಹವನು. ಡ್ಯಾಶ್ ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದಂತಹವರು ಯಾರಂದರೆ doctor C N R Rao ಅವರು. ಹಾಗೆ ಮುಂದಿನದು, ಕಲಾಂ ಅವರನ್ನು ಶಾಲೆಗೆ ಕಳುಹಿಸುವಂತೆ ಪ್ರೇರೇಪಿಸಿದಂತಹವರು ಯಾರು ಅಂತಂದರೆ ಶಿವಸುಬ್ರಹ್ಮಣ್ಯ ಅಯ್ಯರ್ ಅವರು. ಶಿವಸುಬ್ರಹ್ಮಣ್ಯ ಅಯ್ಯರ್ ಅವರು. ಹಾಗೆ ಕನ್ನಡವೇ ಕಸ್ತೂರಿಯಲ್ಲವೇ ಅಂತ ಹೇಳಿದಂತಹವರು ಯಾರು ಅಂದರೆ ಅದು ಮನೋರಮೆ.
ಹಾಗೆ ಒಂದು ಮುಂದಿನದು ಡ್ಯಾಶ್ ಎಂಬುದು ಲೇಖಕರು ಹೇಳಿದ ಹಳ್ಳಿಯ ಹೋಟೆಲಿನ ಹೆಸರು ಏನು ಅಂತಂದರೆ ಅದು ಚಂದ್ರ ಭವನ. ಇಷ್ಟಾದರೆ ಮತ್ತೆ ಮುಂದಿನದು ಹೊಂದಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ ಜಾಲಿಯ ಮರದಂತೆ ಜಾಲಿಯ ಮರದಂತೆ ಇರುವಂಥದ್ದು ಅನ್ನೋ ಪದ್ಯವನ್ನು ಬರೆದಂತಹವರು ಪುರಂದರ ದಾಸರು. ಹಾಗೆ ಮುಂದಿನದು ಅಬ್ಬಲಿಯವರ ರಸಬಳ್ಳಿ ಅನ್ನುವಂತಹದ್ದು ಇದು ಒಂದು ಜಾನಪದ ಪದ್ಯ. ಹಾಗೆ ಶಿಲುಬೆ ಏರಿದ್ದಾನೆ ಅನ್ನುವಂತಹದ್ದು ಕೆ ಎಸ್ ನಿಸಾರ್ ಅಹಮದ್ರವರದು. ಹಾಗೆ ಅತ್ತಿ ಚಿತ್ತ ಮತ್ತು ಅನ್ನುವಂತಹದ್ದು ಟಿ ಯಲ್ಲಪ್ಪ. ಒಮ್ಮೆ ನಗುತ್ತೇನೆ ಅನ್ನುವಂತಹದ್ದು ಸುಕನ್ಯಾ ಮಾರುತಿಯವರದು. ಹಾಗೆ ಮುಂದಿನ ಒಂದು ಮೇನನ್ನು ನೋಡೋಣ. ಬಹುರೂಪಿಣಿ ವಿದ್ಯೆಯು ರಾವಣನಿಗೆ ಏನಂತ ಆಶ್ವಾಸನೆಯನ್ನು ನೀಡುತ್ತಂದರೆ, ಬಹುರೂಪಿಣಿ ವಿದ್ಯೆಯು ರಾವಣನ ಎದುರು ಪ್ರತ್ಯಕ್ಷವಾಗಿ ಈ ರೀತಿಯಾಗಿ ಹೇಳುತ್ತೆ. ಏನಂತಂದರೆ, ಚಕ್ರಧಾರಿಯಾದಂತಹ ಲಕ್ಷ್ಮಣನನ್ನು ಮತ್ತು ಚರಮದೇಹಧಾರಿಯಾದಂತಹ ರಾಮನನ್ನು ಬಿಟ್ಟು ಮಿಕ್ಕವರನ್ನು ಯಾರನ್ನೂ ಕೂಡ ಮಿಕ್ಕವರನ್ನೆಲ್ಲ ನಾನು ನಾಶಗೊಳಿಸ್ತೇನೆ ಅಂತ ಹೇಳ್ಬಿಟ್ಟು ಅದು ಆಶ್ವಾಸನೆಯನ್ನು ಕೊಡುತ್ತೆ. ಹಿತ್ತಾಳೆಗಿಂತ ಬಲುಹೀನವಾದುದು ಯಾವುದು ಅಂತ ಕೇಳಿದರೆ, ಹಿತ್ತಾಳೆಗಿಂತ ಬಲುಹೀನವಾದುದು ಅಂದರೆ ಕೆಟ್ಟವರ ಗೆಳೆತನ ಯಾವ ಬೆಲೆಯೂ ಇರೋದಿಲ್ಲ. ಹೀಗಾಗಿ ಕೆಟ್ಟವರ ಗೆಳೆತನವನ್ನು ಮಾಡಬೇಕು ಅಂತ ಅವರು. ಬಹುರೂಪಿಣಿ ವಿದ್ಯೆಯು ರಾವಣನಿಗೆ ಏನಂತ ಆಶ್ವಾಸನೆ ನೀಡ್ತು ಅಂತ ಇದೆ. ಬಹುರೂಪಿಣಿ ವಿದ್ಯೆಯು ರಾವಣನ ಎದುರು ಪ್ರತ್ಯಕ್ಷವಾಗಿ ಚಕ್ರಧಾರಿಯಾದಂತಹ ಲಕ್ಷ್ಮಣನನ್ನು ಮತ್ತು ಚರಮದೇಹಧಾರಿಯಾದಂತಹ ರಾಮನನ್ನು ಬಿಟ್ಟು ಮಿಕ್ಕವರನ್ನೆಲ್ಲ ನಾಶಗೊಳಿಸ್ತೇನೆ ಅಂತ ಹೇಳ್ಬಿಟ್ಟು ಅದು ಆಶ್ವಾಸನೆಯನ್ನು ಕೊಡುತ್ತೆ. ಹಾಗೆ ಹಿತ್ತಾಳೆಗಿಂತ ಬಲುಹೀನವಾದುದು ಎಂದರೆ ಉತ್ತಮರ ಗೆಳೆತನವನ್ನು ಮಾಡಿದರೆ ಅದು ಪುತ್ತಳಿ ಬಂಗಾರ ಇದ್ದಂತೆ. ಒಳ್ಳೆಯವರ ಗೆಳೆತನ ಅನ್ನುವಂಥದ್ದು ಅಮೂಲ್ಯವಾದುದು. ಹೀನರ ಗೆಳೆತನ ಮಾಡಿದರೆ ಅದು ಹಿತ್ತಾಳೆಗಿಂತಲೂ ಕೂಡ ಬಲುಹೀನ ಆಗಿರ್ತತೆ ಅಂತ ಅವರು ಹೇಳ್ತಾರೆ. ಕೆಟ್ಟವರ ಗೆಳೆತನಕ್ಕೆ ಯಾವ ಬೆಲೆಯೂ ಇರುವುದಿಲ್ಲ. ಆದ್ದರಿಂದ ಒಳ್ಳೆಯವರ ಸಹವಾಸ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳಿರುವಂತಹದ್ದನ್ನು ನೋಡಬಹುದು. ಬಾನು ಮತ್ತು ಮರದ ನಿತ್ಯ ನೂತನತೆಯ ಬಗ್ಗೆ ಕವಿ ಏನಂತ ಹೇಳ್ತಾರೆ ಅಂದರೆ, ಕವಿಯ ಪ್ರಕಾರ ಬಾನು ಮತ್ತು ಎರಡೂ ಕೂಡ ಪ್ರಕೃತಿಯ ಭಾಗವಾಗಿದ್ದು ಇವು ನಿತ್ಯ ನೂತನವಾಗಿದ್ದಂತಹದ್ದು. ಬಾನಿನಲ್ಲಿ ಪ್ರತಿನಿತ್ಯನೂ ಕೂಡ ಕತ್ತಲೆ ಸರಿದು ಬೆಳಕು ಮೂಡ್ತದೆ, ಮರವೂ ಕೂಡ ಎಲ್ಲ ಕಾಲದಲ್ಲಿಯೂ ಚಿಗುರ್ತಾ ಇರ್ತದೆ. ಈ ಎರಡೂ ಕ್ರಿಯೆಗಳು ನಿರಂತರ ಮತ್ತು ನಿತ್ಯ ನೂತನ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಕ್ರಿಸ್ಮಸ್ ಮನೆಗೆ ಏನನ್ನ ಏನನ್ನ ಹೊತ್ತು ತಂದಿದೆ ಅಂತ ಕೇಳಿದರೆ, ಕ್ರಿಸ್ಮಸ್ ಮನೆಗೆ ಕೇಕು, ಚಳಿ, ನಕ್ಷತ್ರ ದೀಪ, ಪ್ಲಾಸ್ಟಿಕ್ಕಿನ ನಕಲಿ ಗಿಡ, ಇದಕ್ಕೆ ಮಂಜಿನ ಕೆಲಸ ಮಾಡಿದಂತಹ ಹತ್ತಿ, ಇವೆಲ್ಲದರ ನಡುವೆ ಬೆಚ್ಚನೆಯ ಪ್ರಾರ್ಥನೆಗಳನ್ನು ಕೂಡ ತಂದಿದೆ. ಹಾಗೆ ಮುಂದಿನದು ಯಾ ಹಾಗೆ ಮುಂದಿನದು ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಇದು ಗದ್ಯಗಳಿಗೆ ಸಂಬಂಧಿಸಿರುವಂಥ ಡಾಕ್ಟರ್ ಚಂದಪ್ಪನವರು ಬಸಲಿಂಗನಿಗೆ ಡಾಕ್ಟರ್ ತಿಮ್ಮಪ್ಪನ ಬಗ್ಗೆ ಕೊಟ್ಟ ಅಭಿಪ್ರಾಯವೇನು ಅಂತ ಇದೆ. ಹಾಗೆ ಮಾರ್ಚ್ನನ್ನು ಕಂಡ ಆದಿವಾಸಿಗಳು ಹೇಗೆ ಪ್ರತಿಕ್ರಿಯಿಸಿದರು, ಮುದ್ದಣನನ್ನು ಮನೋರಮೆಯನ್ನು ಹೇಗೆ ಉಪಚರಿಸ್ತಾರೆ, ಹಾಗೆ ಹಳ್ಳಿಯ ಚಹಾ ಹೋಟೆಲ್ಗಳು ಹೇಗಿರ್ತವೆ ಅನ್ನುವಂಥದ್ದು. ಇನ್ನು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂತಹದ್ದು ಮಠದವರಿಗೆ ಆನೆಗಿಂತ ವೇಲಾಯುಧನನ್ನು ಸಾಗು ಹಾಕಲು ಕಷ್ಟವಾದುದು ಏಕೆ ಇದೆ ಅಂತ ಕೇಳಿದರೆ, ಸೊರಗಿದ್ದ ಆನೆಯನ್ನು ಕೃಷ್ಣೇಗೌಡ ಹೇಗೆ ಸಾಕಿದ ಅನ್ನುವಂಥದ್ದು, ಮತ್ತು ನಾಯಿಯನ್ನು ಕೊಲ್ಲದೆ ನೌಕರರು ಸುಳ್ಳು ಹೇಳಿರುವರೆಂದು ನಿರೂಪಕರು ಯಾವ ಸಲಹೆಯನ್ನು ನೀಡ್ತಾರೆ, ಆನೆಯನ್ನು ಹದ್ದುಬಸ್ತಿನಲ್ಲಿಡುವುದರ ಬಗ್ಗೆ ವೇಲಾಯುಧನ ಅಪ್ಪ ಏನು ತಿಳಿಸಿದ್ರು ಅಂತ. ಹಾಗೆ ಮುಂದಿನದು ಯಾವುದಾದರೂ ಎರಡು ವಾಕ್ಯಗಳ ಒಂದು ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿದರೆ, ಯಮಸುತಂಗರುಹುವೆನೆ ಧರ್ಮಕ್ಷೇಮಯ ಗರವೊಡೆದುಹುದು ಅನ್ನುವಂಥದ್ದು ಇದು ಪದ್ಯಗಳಿಗೆ ಸಂಬಂಧಿಸಿರುವಂತಹದ್ದನ್ನು ನೋಡಬಹುದು. ಕುಳಿತು ಕೆಮ್ಮುವ ಪ್ರಾಣಿ ಅನ್ನುವಂಥದ್ದು ಎಷ್ಟು ಸಲವಮ್ಮ ಹೇಳುವುದು ನಿನಗೆ, ಒಂದು ಹೂ ಹೆಚ್ಚಿಗೆ ಇಡ್ತೇನೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಹಾಗೆ ಮುಂದಿನದು ಗದ್ಯಗಳಿಗೆ ಸಂಬಂಧಿಸಿರುವುದು ನಮ್ಮ ಭಾಷೆಯಲ್ಲಿ ಓದಿದೇ ಮೈಗತ್ತುವುದು ಅನ್ನುವಂಥದ್ದು, ಇದು ಕನ್ನಡವನ್ನು ಕಟ್ಟುವ ಕೆಲಸ ಅನ್ನುವಂಥದ್ದು. ಹಾಗೆ ನೀನು ಯಾವ ಸ್ಕೂಲ್ನಲ್ಲಿ ಓದುತ್ತಾ ಇದ್ದೀಯಾ ಅನ್ನುವಂತಹದ್ದು. ಮುಂದಿನದು ಯಾವುದಾದರೂ ಒಂದು ವಾಕ್ಯದ ಸಂದರ್ಭ, ಇದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂಥ ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಂಗೆ ಕೋವಿ ಸಿಕ್ಕಿದೆ ಆದರೆ ಹೆಣ ಸಿಗಲಿಲ್ಲ ಅನ್ನುವಂಥದ್ದು. ಮುಂದಿನದು ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಇದು ಪದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಪ್ರಮೋದವನದಲ್ಲಿ ರಾವಣ ಸೀತೆಯರ ನಡುವೆ ನಡೆದಂತಹ ಸಂಭಾಷಣೆ ವಿವರಿಸಿ ಅಂತ ಹೇಳಿದರೆ, ರಕ್ಷಿಸಬೇಕಾದವರ ಭಕ್ಷಕರಾದಾಗ ಒದಗುವಂತಹ ಘಟನೆಯನ್ನು ಬಸವಣ್ಣನವರು ಹೇಗೆ ಚಿತ್ರಿಸಿದ್ದಾರೆ ತಿಳಿಸಿ ಅಂತ ಹೇಳಿದರೆ, ದ್ರೌಪದಿಯ ಅವಮಾನಕ್ಕೊಳಗಾದಂತಹ ಮೂರು ಪ್ರಸಂಗಗಳನ್ನು ವಿವರಿಸಿ ಅಂತ ಕೇಳಿದರೆ, ಜ್ಞಾನವನ್ನು ಹೊಂದುವ ಮಾರ್ಗಗಳು ಯಾವುದೆಂಬುದನ್ನು ಕವಿ ಸೋಮನಾಥ ಹೇಗೆ ವಿವರಿಸಿದ್ದಾರೆ ಅನ್ನುವಂಥದ್ದು. ಯಾವುದಾದರೂ ಒಂದು ಪ್ರಶ್ನೆಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಬಸಲಿಂಗ ಎದುರಿಸ್ತಿದ್ದಂತಹ ಸಮಸ್ಯೆಗಳು ಯಾವುವು ಅಂತ ಇದೆ. ಕಮಲಾ ಮೇಡಮ್ಗೆ ಮೂತ್ಪಿಂಡದಲ್ಲಿ ಕಲ್ಲು ಮಾಡಿದ್ದೇಕೆ ಅಂತ ಇದೆ. ಮುಸಿರು ಮುಸುರೆ ಪಾತ್ರೆಗಳು ನೀರು ಪಾಲಾದುದು ಹೇಗೆ, ಅವುಗಳನ್ನು ಮೇಲೆತ್ತಲು ಮಾಡಿದಂತಹ ಪ್ರಯತ್ನಗಳೇನು. ಹಾಗೆ ಮುಂದಿನದು ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ನಿರೂಪಕರು ಕೊಡಲಿ ವಸೂಲಿ ಮಾಡಲು ಹೋಗಲಿಲ್ಲಬೇಕೆ ಅನ್ನುವಂಥದ್ದು. ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣರ ಸಾವಿಗೆ ಆನೆ ಕಾರಣವೇ ಅಂತ ಪ್ರಶ್ನಿಸಿದ್ದಾರೆ. ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂಥದ್ದು ಕೆಳಗಿನ ಪ್ರಶ್ನೆಗಳಿಗೆ ಯಾವುದಾದರೂ ನಾಲ್ಕಕ್ಕೆ ಸೂಚನೆಗನುಗುಣವಾಗಿ ಉತ್ತರಿಸಿ ಅಂತ ಕೇಳಿದರೆ, ಕೆಳಗಿನ ಎರಡು ಪದಗಳ ಗುಣವಾಚಕಗಳನ್ನು ಗುರುತಿಸಿ ಬರೆಯಿರಿ ಅಂತ ಕೇಳಿದರೆ, ಹುಸಿ ನಿದ್ದೆ ಅನ್ನುವಂಥದ್ರಲ್ಲಿ ಹುಸಿ, ಗಟ್ಟಿ ಪಾದ ಅನ್ನುವಂಥದ್ರಲ್ಲಿ ಗಟ್ಟಿ, ಬೆಳ್ಳಿ ಲೋಟ ಅನ್ನುವಂಥದ್ರಲ್ಲಿ ಬೆಳ್ಳಿ. ಹಾಗೆ ಮುಂದಿನದು ಕೆಳಗಿನ ಎರಡು ಪದಗಳ ವಿಭಕ್ತಿಗಳನ್ನು ಹೆಸರಿಸಿ ಅಂತ ಕೇಳಿದರೆ, ಬಲ್ಲವರಿಂದ ಅಂತ ಇದೆ, ಇಂದ ಅನ್ನುವಂಥದ್ದು ಬಂದಿರೋದ್ರಿಂದ ಇದು ತೃತೀಯ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಹಾಗೆ ಮೊಮ್ಮಗಳನ್ನು ಅನ್ನುವಂಥದ್ದಿದೆ, ಆ ಮೊಮ್ಮಗಳನ್ನು ಅನ್ನುವಂಥದ್ದು ದ್ವಿತ್ ಅನ್ನು ಅಂತ ಬಂದಿರೋದ್ರಿಂದ ಅದು ದ್ವಿತೀಯ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ತಿಮ್ಮಪ್ಪನವರಲ್ಲಿ ಅದು ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಮುಂದಿನದು ಕೆಳಗಿನ ಎರಡು ಪದಗಳ ಧಾತುಗಳನ್ನು ಗುರುತಿಸಿ ಬರೆಯಿರಿ ಅಂತ ಇದೆ. ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಕರೀತೇವೆ. ನಲಿಯುತ್ತಾ ಅನ್ನುವಂಥದ್ರಲ್ಲಿ ನಲಿ, ಹಾಗೆ ಓಡುವರು ಅನ್ನುವಂಥದ್ರಲ್ಲಿ ಓಡು, ಬರೆಯುವರು ಅನ್ನುವಂಥದ್ರಲ್ಲಿ ಬರೆ. ಹಾಗೆ ಮುಂದಿನದು ಕೆಳಗಿನ ಎರಡು ಪದಗಳಿಗೆ ಕಾಲವನ್ನು ಸೂಚಿಸಿ ಬರೆಯಿರಿ ಅಂತ ಕೇಳಿದರೆ, ಹೋದನು ಅನ್ನುವಂಥದ್ದು ಅದು ಭೂತಕಾಲ, ಅಂದರೆ ಈಗಾಗಲೇ ಕ್ರಿಯೆ ನಡೆದೋಗಿರುವಂಥದ್ದು. ಕೇಳುತ್ತಾರೆ ಅನ್ನುವಂಥದ್ದು ಅದು ವರ್ತಮಾನ ಕಾಲ, ಕುಣಿಯುವರು ಅನ್ನುವಂಥದ್ದು ಭವಿಷ್ಯತ್ ಕಾಲ. ಹಾಗೆ ಮುಂದಿನದು ಎರಡು ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ ಅಂತ ಕೇಳಿದರೆ, ದಾರಿದೀಪ, ಉಪನ್ಯಾಸಕರ ಮಾರ್ಗದರ್ಶನ ನಮ್ಮ ಬದುಕಿಗೆ ದಾರಿದೀಪವಾಗಿದೆ ಅಂತ ಬರಿಬೋದು. ಹಾಗೆ ತಲೆದೂಗು ಅನ್ನುವಂಥದ್ದು ಹಿರಿಯರ ಮಾತಿಗೆ ನಾವು ತಲೆ ತೂಗಬೇಕಾಗುತ್ತದೆ ಅಂತ ಅನ್ನುವಂಥದ್ದು. ಮೊರೆ ಹೋಗು ಅಂತ ಇದೆ. ಕಷ್ಟ ಕಾಲದಲ್ಲಿ ಅನೇಕ ಜನ ದೇವರ ಮೊರೆ ಹೋಗ್ತಾರೆ. ಹಾಗೆ ಯಾವುದಾದರೂ ಎರಡು ಅನ್ಯ ದೇಶೀಯ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ, ಶಾಲೆ, ಕಾರು, ಬಸ್ಸು, ಪೆನ್ನು, ಪುಸ್ತಕ ಇವೆಲ್ಲವುಗಳು ಕೂಡ ಅನ್ಯ ದೇಶೀಯ ಪದಗಳಿಗೆ ಉದಾಹರಣೆ. ಪುಸ್ತಕಗಳ ಮಹತ್ವ ಅಥವಾ ಮೂಢನಂಬಿಕೆ ಇವೆರಡರಲ್ಲಿ ಯಾವುದಾದ್ರೂ ಒಂದು ಪ್ರಬಂಧವನ್ನು ಬರೆಯಿರಿ ಅಂತ ಕೇಳಿದರೆ, ಹಾಗೆ ಮುಂದಿನದು ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಪತ್ರ ಬರೆಯಿರಿ ಅಂತ ಕೇಳಿದರೆ, ಒಂದು ವೈಯಕ್ತಿಕ ಪತ್ರ ಕೊಟ್ಟಿರ್ತಾರೆ, ಇನ್ನೊಂದು ವರ್ಗಾವಣೆಯನ್ನು ಪತ್ರವನ್ನು ಕೊಟ್ಟಿರ್ತಾರೆ. ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಬರೀಬೇಕಾಗುತ್ತೆ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಪ್ರಶ್ನೆ ಪತ್ರಿಕೆಯಾಗಿತ್ತು ಆ್ಯನ್ಯುವಲ್ ಎಕ್ಸಾಮಿಂದು. ಅದರ ಉತ್ತರವನ್ನು ಕೂಡ ಇಲ್ಲಿ ನೋಡಿವೆ. ಇವುಗಳನ್ನು ಸರಿಯಾಗಿ ನೀವು ಅಭ್ಯಾಸ ಮಾಡಿದರೆ ಆ್ಯನ್ಯುವಲ್ ಎಕ್ಸಾಮ್ಗೆ ಹೆಲ್ಪ್ ಆಗ್ಬೋದು ಅನ್ನುವಂತಹ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಧನ್ಯವಾದಗಳು.